ಹಾ ಹಾ.
ಹಾಂ, ಮನೆ ತಗೋ.
ಕೆಳಗಡೆ ಕೆಳಗಡೆ ನೋಡುವ, ಕೆಳಗಡೆ ಪಾದ ಪಾದ ಕೆಳಗಡೆ ನೋಡುವ.
ಹ್ಮ್ ಹ್ಮ್.
ಉಡ್ಡು ಆಗ ಹಾಕೊಂಡು.
ಇವರು ಈಗ ಸೇಫ್ಟಿ ಮಾಡಕ್ಕೆ ಬೆಳ್ಳಿದ್ ಮಾಡ್ಸಿರೋದು.
ಇಲ್ಲ ಇಲ್ಲ, ಅದು ಆಕ್ಚುಲಿ ಅವರು ಬೃಂದಾವನಕ್ಕೆ ಹೋಗೋಕ್ಕಿಂತ ಮುಂಚೆ ಹಿಂಗೆ ಸೈಡಿಗೆ ಬಿಟ್ಬಿಟ್ಟು ಹೋಗ್ತಾರೆ ನೋಡು, ಅದು ಪಾದಕೆ ಇದು.
ಹಾ, ಅಲ್ಲ ಗೊತ್ತಾಯ್ತು, ಬೆಳ್ಳಿದೇನೇನಾ?
ಐನೂರು ಐನೂರು ವರ್ಷದ್ದು ಹಳೆ. ಹ್ಞೂ ಹ್ಞೂ.
ಅವ್ರು ಅವಾಗ್ಲೇ ಬೆಳ್ಳಿದ್ ಯೂಸ್ ಮಾಡ್.
ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ರಾಯರ ದಯೆಯಿಂದ ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಇವತ್ತು ತುಂಬಾ ವಿಶೇಷವಾದ ದಿನ, ವಿಶೇಷವಾದ ಲಾಗ್ ಅಂತಲೇ ಹೇಳ್ಬೋದು. ಏಪ್ರಿಲ್ ಫಸ್ಟಿಗೆ ಎಲ್ಲರಿಗೂ ಏಪ್ರಿಲ್ ಫೂಲು ಒಳ್ಳೆ ದಿನ ಅಲ್ಲ ಅಂತಾರೆ, ಬಟ್ ನನಗೆ ನಿಜವಾಗ್ಲೂ ಏಪ್ರಿಲ್ ಫಸ್ಟಿಗೆ ತುಂಬಾ ಒಳ್ಳೆಯದು. ಎಲ್ಲ ತಿಳ್ಕೊಂಡಿದ್ದೀವಿ ಅನ್ನೋರಿಗೆ ಏನೂ ಗೊತ್ತಿಲ್ಲ ಅನ್ನೋದು ಎಷ್ಟು ಸತ್ಯನೋ ಅದೇ ಥರ ನನಗೂ ರಾಯರ ಬಗ್ಗೆ ನಿಜವಾಗ್ಲೂ ಒಂದು ಒಳ್ಳೆ ಸುದ್ದಿ ಬಂತು ಬೆಳಗ್ಗೆನೆ. ಈಗ ಇಲ್ಲಿ ಪೂಜೆ ಮಾಡ್ತಾ ಇರೋರು ನನ್ನ ಫ್ರೆಂಡು ಮೌಲ್ಯ ಅಂತ. ಬೆಳಿಗ್ಗೆನೆ ಕಾಲ್ ಮಾಡಿ ಫೋರ್ ಓ ಕ್ಲಾಕ್ ಅಷ್ಟರೊಳಗೆ ರೆಡಿಯಾಗಿರಿ ನೀವು, ನಾನು ರಾಯರ ಪಾದುಕೆ ಬಂದಿದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು ಅಂತ ಹೇಳಿದ್ರು. ನಿಜವಾಗ್ಲೂ ನಾನೊಂಥರ ಬ್ಲ್ಯಾಂಕ್ ಆಗಿದ್ದೆ. ನನಗೇನು ರಾಯರ ಪಾದ ಬಂದಿದೆ, ಬ ರೆಡಿಯಾಗಿ ಅಂತ ಹೇಳ್ತಿದ್ದಾರಲ್ಲ, ಏನು ಎಂತ ನಂಗೆ ಒಂಚೂರು ಗೊತ್ತಾಗಿಲ್ಲ. ಆಮೇಲೆ ಸರಿ ಅಂತ ಮನೆಯೆಲ್ಲ ಶುದ್ಧ ಮಾಡಿ ನಾನು ತಲೆಗೆ ಸ್ನಾನ ಮಾಡಿ ರೆಡಿಯಾಗಿ ಅವರಿಗೆ ಫೋನ್ ಮಾಡಿದೆ. ಫೋರ್ ಓ ಕ್ಲಾಕು ನಾನು ರೆಡಿಯಾಗಿದ್ದೀನಿ, ಬನ್ನಿ ಹೋಗೋಣ ಅಂತ. ಸೊ ಅವರು ಅಡ್ರೆಸ್ ಹೇಳಿದ್ರು, ನಾನು ಒಂದು ಕಡೆ ಹೋದ್ವಿ, ನಾನು ನನ್ನ ಮಗ ಇಬ್ಬರು ಹೋದ್ವಿ, ದಿಶಾಂತ್ ನಾನು. ಅಲ್ಲೋದ್ರೆ ನಿಜವಾಗ್ಲೂ ರಾಯರು ಯೂಸ್ ಮಾಡ್ತಾ ಇದ್ದಂತಹ, ರಾಯರು ಹಾಕೊಳ್ತಾ ಇದ್ದಂತಹ ಪಾದರಕ್ಷೆನ ಒಬ್ರು ಮನೇಲಿ ಮತ್ತೆ ರಾಯರ ವಿಗ್ರಹ ಕೂಡ ತರಿಸಿ ಪೂಜೆ ಮಾಡ್ತಾ ಇದ್ರು. ನಿಜವಾಗ್ಲೂ ನೋಡಿ ಒಂದು ಕ್ಷಣ ನನಗೆ ಕಣ್ಣಲ್ಲಿ ನೀರು ಬಂತು. ಅದು ಆನಂದ ಬಾಷ್ಪ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾನೇ ಖುಷಿ ಆಯಿತು ಇವತ್ತಿನ ದಿನವಂತೂ. ಇಲ್ಲಿ ಆ ಮೇಡಮ್ಮು ತೋರಿಸ್ತಾ ಇದ್ದಾರೆ ನೋಡಿ, ಇದು ರಾಯರ ಪಾದರಕ್ಷೆ. ನಿಜವಾಗ್ಲೂ ಇದು ಅವರು ಹಾಕೊಂಡು ಓಡಾಡ್ತಾ ಇದ್ದಿದ್ದಂತೆ. ಕೆಳಗಡೆ ಮರದ್ದಿದೆ, ಫುಲ್ಲು ಸೌದೋಗ್ಬಿಟ್ಟಿದೆ, ಮೇಲ್ಗಡೆ ಅದು ಬೆಳ್ಳಿದು ಲೇಪನ ಮಾಡಿದ್ದಾರೆ. ಇದನ್ನ ಇವ್ರ ಮನೆಗೆ ತಗೊಂಡ್ ಬಂದಿರೋ. ಆಕ್ಚುಲಿ ಇದು ಮಂತ್ರಾಲಯದಿಂದ ಬಂದಿರೋದು. ಇಲ್ಲಿ ಇವ್ರ ಫ್ರೆಂಡ್ ಯಾರೋನೋ ಗೃಹ ಪ್ರವೇಶಕ್ಕೆ ಅಂತ ಇದು ಮಂತ್ರಾಲಯದಲ್ಲಿ ಮೂರು ತಿಂಗಳು ಮುಂಚೆನೆ ಬುಕ್ ಮಾಡಿ ಈ ಥರ ತರಿಸ್ಬೋದಂತೆ. ಪಾದರಕ್ಷೆನ ತಂದು ಪೂಜೆ ಮಾಡ್ತಾರೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಇವತ್ತೇ ಆ್ಯಕ್ಚುಲಿ ಗೊತ್ತಾಗಿದ್ದು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನು ನಿಜವಾಗ್ಲೂ ನೋಡಿ ಒಂಥರ ಮೂಕ ವಿಸ್ಮಯಳಾದೆ ಅಂತ ಹೇಳ್ಬೋದು. ಅಲ್ಲೇ ಒಂದಷ್ಟೊತ್ತು ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಆಮೇಲೆ ಎದ್ದು ನಾನು ನಿಧಾನವಾಗಿ ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ಸಿಕ್ಕಾಪಟ್ಟೆ ಒಂಥರ ಎಮೋಷನಲ್ ಅಂತಾರಲ್ಲ, ಆಗ ಒಂಥರ ಆನಂದ ಬಾಷ್ಪ ಅಂತಾರಲ್ಲ, ಆ ಥರ ಆಯಿತು. ಸೊ ಅವರು ಇದನ್ನು ತರಿಸಿದ್ರು. ನಮಗೆ ನನ್ನ ಫ್ರೆಂಡ್ ಕಡೆಯಿಂದ ಗೊತ್ತಾಯಿತು ಈ ಥರ ರಾಯರದು ಪಾದರಕ್ಷೆ ಬಂದಿದೆ ಅಂತ. ನಿಜವಾಗ್ಲೂ ಹೋಗಿ ನಾನು ನನ್ನ ಮಗ ಇಬ್ಬರೂ ಮುಟ್ಟಿ ಕೈಯಿಂದ ಪಾದರಕ್ಷೆನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ವಿ. ನಮ್ಮನ್ನೆಲ್ಲ ಅಲ್ಲಿ ತನಕ ಎಲ್ಲೇ ಹೋದ್ರು, ಮಂತ್ರಾಲಯಕ್ಕೆ ಹೋಗಲಿ, ಕಾಮಧೇನು ಕ್ಷೇತ್ರಕ್ಕೆ ಹೋಗಲಿ, ಎಲ್ಲೋದ್ರೂ ದೂರದಿಂದಲೇ ನಾವು ನಮಸ್ಕಾರ ಮಾಡಬೇಕಾಗಿರುತ್ತೆ. ಆದರೆ ಇವತ್ತು ಮಾತ್ರ ಕೈಯಿಂದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ವಿ. ನನಗೆ ಎಷ್ಟು ಖುಷಿ ಆಯ್ತಂದರೆ, ನಿಜವಾಗ್ಲೂ ಏಪ್ರಿಲ್ ಫಸ್ಟಿಗೆ ನಂಗೊಂದು ಒಳ್ಳೆ ಸುದ್ದಿ ಬಂತು ಅಂತ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ನನ್ನ ಫ್ರೆಂಡು ಕೂಡ ಅಲ್ಲೇ thank ಯೂನು ಹೇಳಿದೆ. ಸೊ ಇಲ್ಲೂ ಒನ್ಸ್ ಅಗೇನ್ thank you ಮೌಲ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ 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 ಖುಷಿ ಆಯಿತು. ಅದರಲ್ಲೂ ನನ್ನ ಮಗನೂ ಬಂದಿದ್ದ. ಸೊ ನೋಡಿ, ನನಗೆ ಕಾ ಕಾಲ ಹತ್ರ ಪಾದನ ಮುಟ್ಟಿ ನಮಸ್ಕಾರ ಮಾಡ್ಕೋತಾ ಇದ್ದೆ. ನಂಗೆ ಸಖತ್ತು ಖುಷಿ ಆಗೋಯ್ತು, ತುಂಬಾ ಇಷ್ಟ ಆಯಿತು. ತುಂಬ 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 ಖುಷಿ ಪಟ್ಟೆ ಇವತ್ತು. ರಾಯರ ಪಾದಗಳನ್ನ ನಮ್ಮೆಲ್ಲರ ತಲೆ ಮೇಲೆ ಈ ಥರ ಮುಟ್ಟಿಸ್ತಾ ಇದ್ದಾರೆ ಆ ಮೇಡಮ್ಮು. ನಿಜವಾಗ್ಲೂ ಅವ್ರ ಮನೇಲೇ ರಾಯರದು ಇದನ್ನ ಮಾಡಿದ್ದು. ಸೊ ನಿಜ ಸಿಕ್ಕಾಪಟ್ಟೆ ನನಗಂತೂ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ. ನಾನು ಎರಡೆರಡು ಸತಿ ಪೂಜೆ ಮಾಡಿದೆ, ಎರಡೆರಡು ಸತಿ ಆರತಿನ ಮಾಡ್ತಾಯಿದ್ದೆ. ಈ ಥರನೂ ಮ ನಮಗೆ ರಾಯರ ಪಾದನ ಮುಟ್ಟಿ ಮ ನಮಸ್ಕಾರ ಮಾಡ್ಬೋದು ಅನ್ನೋದೇ ಒಂದು ದೊಡ್ಡ ಖುಷಿ, ಒಂದು ಇದು. ನಿಜವಾಗ್ಲೂ ಅಲ್ಲಿ ಬಂದಿರೋರು ಎಲ್ಲರೂ ರಾಯರ ಭಕ್ತರು ಜಾಸ್ತಿ, ಎಲ್ಲರೂ ರಾಯರನ್ನ ನಂಬೋ ಅಂಥವ್ರೇ. ತುಂಬ ಜನಕ್ಕೆ ಕರೆದಿಲ್ಲ, ಕ್ರೌಡ್ ಮಾಡ್ಕೊಳ್ಬಾರ್ದು ಅಂತ ತುಂಬ ಲಿಮಿಟೆಡ್ ಜನನ ಕರೆದಿದ್ರು. ಅದರಲ್ಲಿ ನನಗೆ ಅಲ್ಲಿ ಹೋಗೋ ಭಾಗ್ಯ ಸಿಕ್ತು ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ದಿಶಾಂತು ಕೂಡ ನನ್ನ ಜೊತೆ ಬಂದಿದ್ದ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ವಿ. ನಮಗೆ ಇದು ಸಿಹಿ ಅವಲಕ್ಕಿ ಕೊಟ್ಟರು. ಆಮೇಲೆ ನಾನು ಆ ಮೇಡಮಿಗೆ ಹೇಳ್ತಾ ಇದ್ದೆ, ನಿಜವಾಗ್ಲೂ ನಿಮ್ಗೆ ತುಂಬ ಒಳ್ಳೆ ಮನಸ್ಸು. ಕೆಲವರಂತೂ ನಮ್ಮ ಮನೆಗೆ ರಾಯರ ಪಾದ ಬಂದಿದೆ, ಸೊ ನಮ್ಮೊಬ್ಬರಿಗೆ ಕ್ರೆಡಿಟ್ ಇರಲಿ ಅಂತ ಅಂದ್ಕೊಳ್ತಾರೆ. ಅದರಲ್ಲಿ ನೀವು ಯಾರ್ಯಾರು ಬ ರಾಯರ ಭಕ್ತರಿದ್ದೀರಾ ಅವ್ರು ಬಂದು ದರ್ಶನ ಮಾಡ್ಬೋದು, ಬುಟ್ ಇನ್ನು ಪಾದನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಬೋದು ಅಂತ ಎಲ್ಲ ಹೇಳಿದ್ದೀರಲ್ಲ. Thank you so much madam. ನಿಮ್ಮ ನಿಜವಾಗ್ಲೂ ನಿಮಗೆ ಒಳ್ಳೇದಾಗತ್ತೆ. ಯಾಕೆ ಅಂದರೆ ನಿಮ್ಮ ನಿಸ್ವಾರ್ಥ ಪ್ರೀತಿಯಿಂದ ಎಲ್ಲರಿಗೂ ಹೇಳಿದ್ದೀರಲ್ವಾ, ನಿಮ್ಮ ಮನಸ್ಸು ಎಷ್ಟು ವಿಶಾಲವಾದ್ದು ಅಂತ ಇಲ್ಲೇ ಗೊತ್ತಾಗತ್ತೆ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ನನಗೆ ವಿಡಿಯೋ ಮಾಡ್ಕೊಳ್ಳೋ ಐಡಿಯಾನೇ ಇರಲಿಲ್ಲ ನಿಜವಾಗ್ಲೂ. ನನ್ನ ಮಗ ಇದನ್ನೆಲ್ಲ ತೊಗೊಂಡಿರೋದು. ನಾನಂತೂ ಖುಷಿನಲ್ಲಿ ಕುಣಿದಾಡ್ತಾ ಇದ್ದೆ. ರಾಯರ ಪಾದನ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾನೆ ಇದ್ದೆ ಒಂದು ಟೂ ತ್ರೀ ಟೈಮ್ಸು. ಈ ಲಾಗ್ ಮಾಡಿದ ಉದ್ದೇಶ ಏನಪ್ಪ ಅಂದರೆ, ನಂತರನೇ ಎಲ್ಲರಿಗೂ ಯಾರ್ಯಾರೆಲ್ಲ ರಾಯರ ಭಕ್ತರಿದ್ದೀರಾ ಅವರಿಗೆ ಆಸೆ ಇರುತ್ತೆ, ರಾಯರ ಪಾದನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಬೇಕು, ನಮ್ಮನೇಲೂ ಒಂದಿನ ರಾಯರ ಸೇವೆ ಮಾಡಬೇಕು ಕೂರಿಸ್ಕೊಂಡು ಅಂತ. ಸೊ ಇದು ನಿಜವಾಗ್ಲೂ ಆಗತ್ತಂತೆ. ನಾನು ನಾನು ಅಂದ್ಕೊಂಡಿದ್ದೆ ಇದೆಲ್ಲ ಕನಸಿನ ಮಾತು ಅಂತ. ಸೊ ಈ ಥರನೂ ಮಾಡ್ಬೋದು. ಒಂದು ತ್ರೀ ಮಂತ್ಸ್ ಮುಂಚೆನೇ ನಾವು ಮಂತ್ರಾಲಯದಲ್ಲಿ ಈ ಥರ ಬುಕ್ ಮಾಡಿ ನಮ್ಮ ಮನೆಗಳಲ್ಲಿ ರಾಯರ ಪಾದ ಮತ್ತು ರಾಯರ ವಿಗ್ರಹನ ತೊಗೊಂಡೋಗಿ ಒಂದಿನ ಅವ್ರ ಸೇವೆ ಮಾಡ್ಬೋದು ಅಂತ ಮಾಡ್ಬೋದಾ ಅಂತ ಕೇಳಿಸ್ಕೊಂಡು ಒಂದು ಒಳ್ಳೆ ಡೇಟ್ ತೊಗೊಂಡು ನಾವು ಮಾಡ್ಬೋದಂತೆ. ಸೊ ಹಾಗಾಗಿ ಅವರು ಹೇಳ್ತಾ ಇದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೂ. ನೋಡೋಣ, ರಾಯರ ಅನುಗ್ರಹ ಇದ್ದರೆ ನಮ್ಮನೆಗೂ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಖುಷಿ ಆಯಿತು. ನನ್ನ ಥರನೇ ಗೊತ್ತಿಲ್ಲ ಅಂದವರಿಗೆ ಗೊತ್ತಾಗಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಲಾಗ್ನ ಮಾಡಿದೆ. ನಿಜ ಸಿಕ್ಕಾಪಟ್ಟೆ ಅದನ್ನು ಮಾತಲ್ಲಿ ಹೇಳೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ನಿಜ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವತ್ತಂತೂ ನನ್ನ ಫ್ರೆಂಡ್ಸಿಗೆ ಅದು ಎಷ್ಟು ಸತಿ thank you ಹೇಳಿದ್ದೀನೋ ಮತ್ತು ಒಂದಷ್ಟು ಫೋಟೋಸ್ ತೊಗೊಂಬಂದಿದ್ದೆ, ಅದನ್ನೆಲ್ಲ ವಾಟ್ಸಪ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೂ ಈ ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆ ಭಗವಂತ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ.